ಇವರೆಲ್ಲರೂ ಸಾಮಾನ್ಯ ಮನುಷ್ಯರಿಗಿಂತ ಅತೀತರು ಅನ್ನುವಂಥ ಒಂದು ನಂಬಿಕೆ ಇದೆ ಸರ್. ನಿಮ್ಮ ದೃಷ್ಟಿಕೋನದಲ್ಲಿ ಸಾರ್ವಜನಿಕ ಅಧಿಕಾರಿಗಳಿರ್ಬೋದು, ಎಮ್ ಎಲ್ ಎ ಇರ್ಬೋದು, ಅಥವಾ ಒಬ್ಬ ಮಂತ್ರಿ ಇರ್ಬೋದು, ಅಥವಾ ಒಬ್ಬ ಮುಖ್ಯಮಂತ್ರಿ ಇರ್ಬೋದು, ಇವರು ನಮಗಿಂತ ಅತೀತರ ಸರ್ ಇವರೆಲ್ಲರೂ?
ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ ಸುಳ್ಳು ಅದು. ಸೊ ಇಲ್ಲಿ ಅದೇ ಸಮಸ್ಯೆ ಆಗ್ತಿರೋ ನಮ್ಮ ಜನರಿಗೆ. ಸೊ ನಮ್ಮ ಮಹತ್ವ ಏನೋದೇ ಗೊತ್ತಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ನಮ್ಮ ದೇಶದಲ್ಲಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳ ಹೊರತು ಈ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಅವ್ರು ಯಾರೂ ಕೂಡ ಪ್ರಭುಗಳಲ್ಲ.
ಸರ್, ಈ ಒಂದು ನಿಮ್ಮ ಹೋರಾಟದ ಬದುಕಿನಲ್ಲಿ ಸಾಕಷ್ಟು ನಿಮ್ಮ ಮೇಲೆ ಸುಳ್ಳು ಪ್ರಕರಣಗಳು ದಾಖಲಾಗಿ ನ್ಯಾಯಾಲಯ ಮತ್ತು ಪೊಲೀಸ್ ಸ್ಟೇಷನ್ ಅಂತ ಅಲಿತಾ ಇದ್ದೀರಿ ಅಂತ ಕೇಳ್ಪಟ್ಟಿದ್ದೀನಿ ಸರ್. ಇದು ನಿಮ್ಮ ಮೇಲೆ ಎಷ್ಟು ಪ್ರಕರಣಗಳು ದಾಖ ದಾಖಲಾಗಿವೆ ಸರ್?
ಸರ್, ನನ್ನ ಮೇಲೆ ಇದುವರೆಗೂ ಇಪ್ಪತ್ತೈದು ಪ್ರಕರಣ ದಾಖಲಾಗಿದೆ ಸರ್. ಇಲ್ಲಿ ನಾವು ಮುಖ್ಯ ಗಮನಿಸಬೇಕು ಅಂತಂದರೆ ಈ ಜಗತ್ತು ನಮ್ಮದಲ್ಲ. ಸೊ ದೇವರು ನಮಗೋಸ್ಕರ ಸೃಷ್ಟಿ ಮಾಡಿರ್ತಕ್ಕಂಥ ಜಗತ್ತು. ಈ ಜಗತ್ತಲ್ಲಿ ಎಲ್ಲರೂ ಕೂಡ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಬೇಕು, ಯಾವುದೇ ರೀತಿ ಅಪರಾಧ ಕೃತ್ಯ ನಡೆಯಬಾರ್ದು ಅನ್ನೋದು ಒಂದು ದೇವರ ಒಂದು ಸಂಕಲ್ಪ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಒಂದು ಸಂಕಲ್ಪ ಈಡೇರೋದಕ್ಕೋಸ್ಕರ ಸೊ ನಮ್ಮಂಥವ್ರನ್ನ ಮಧ್ಯ ಮಧ್ಯೆ ಸೃಷ್ಟಿ ಮಾಡ್ತಾನೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಸೊ ನಮ್ಮಂಥವ್ರ ಮನಸ್ಸಲ್ಲಿ ಯಾವಾಗಲೂ ಕೂಡ ಈ ಸಮಾಜ ನಡೀತಕ್ಕಂಥ ಅನ್ಯಾಯ ಅಕ್ರಮ ನೋಡ್ಕೊಂಡು ಸುಮ್ಮನೆ ಇರೋಕ್ಕಂತೂ ಆಗಲ್ಲ. ಸೊ ಯಾವುದೇ ಅನ್ಯಾಯ ಅಕ್ರಮ ನೋಡಿದಾಗ ಅದನ್ನು ಪ್ರತಿಭಟಿಸಬೇಕು, ಅದ್ರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋದೇ ನಮ್ಮೊಳಗೆ ಬರತಕ್ಕಂಥ ವಿಚಾರಗಳು.